Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
2021ರಲ್ಲಿ ನಟಿಗೆ ಪರಿಚಯವಾಗಿದ್ರು ಆರೋಪಿ ಅರವಿಂದ್ ವೆಂಕಟರೆಡ್ಡಿ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. 2021ಕ್ಕೆ ಅವರು ಪರಿಚಯ ಆಗ್ತಾರೆ. ಶ್ರೀಲಂಕಾ ಲಾರ್ಡ್ಸ್ ಕ್ರಿಕೆಟ್ ಕಪ್ಗೆ ಅತಿಥಿಯಾಗಿದ್ರು ನಟಿ. ಇದೇ ಸಂದರ್ಭದಲ್ಲಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಹ್ವಾನ ಕೊಟ್ಟಿದ್ರು. ಇದೇ ಉದ್ಯಮಿ ಅತಿಥಿಯಾಗಿ ಆಹ್ವಾನ ಕೊಟ್ಟಿರ್ತಾರೆ. ಇನ್ನು ಅತಿಥಿಯಾಗಿ ಮಾರ್ಚ್ 2022ರಂದು ನಟಿ ಭಾಗವಹಿಸಿರ್ತಾರೆ ಈ ಕಾರ್ಯಕ್ರಮದಲ್ಲಿ. ಅಲ್ಲಿಂದ ಆ ನಟಿಗೆ ಅರವಿಂದ್ ವೆಂಕಟೇಶ್ ರೆಡ್ಡಿಯವರ ಪರಿಚಯ ಆಗತ್ತೆ. ಆಗಿನಿಂದ ಪರಸ್ಪರ ಒಬ್ರಿಗೊಬ್ರು ಮಾತನಾಡೋದಕ್ಕೆ ಆರಂಭ ಮಾಡಿದ್ರು. ಅಲ್ಲಿಂದ 3-4 ತಿಂಗಳಲ್ಲಿ ನಟಿ ಮೇಲೆ ಕಾಳಜಿ ಪ್ರೀತಿಯನ್ನು ಕೂಡ ತೋರಿದ್ರು ವೆಂಕಟರೆಡ್ಡಿ. ಆದರೆ ಅದಾದ ಮೇಲೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅಂತ ಆರೋಪ ಕೇಳಿಬರುತ್ತೆ. ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗುತ್ತೆ. ಇನ್ನು ಏನಿದು ಪ್ರಕರಣ ಅಂತ ನೋಡೋದಾದ್ರೆ, ಆಗಸ್ಟ್ 20, 2022ರಲ್ಲಿ ನಟಿ ಜೊತೆಗೆ ಅಂತರ ಕಾಯ್ದುಕೊಳ್ತಾರೆ ಆರೋಪಿ ಅರವಿಂದ್. ಅರವಿಂದ್ನ ಮಾನಸಿಕ ಸ್ಥಿತಿ, ಕುಡಿತದ ಚಟದ ಬಗ್ಗೆ ನಟಿಗೆ ಅರಿವು ಕೂಡ ಇತ್ತು. ಅದಾದ ನಂತರ ಜನವರಿ 2023ರಲ್ಲಿ ನಟಿಯನ್ನ ಭೇಟಿ ಕೂಡ ಮಾಡೋದಕ್ಕೆ ಮುಂದಾಗಿದ್ರು ಈ ಆಸಾಮಿ. ಈ ವೇಳೆ ಅಂತರ ಕಾಯ್ದುಕೊಂಡಿದ್ರು ನಟಿ ಇವರಿಂದ. ಪದೇ ಪದೇ ನಟಿಯ ಸಂಪರ್ಕಕ್ಕೆ ಅರವಿಂದ್ ಯತ್ನ ಮಾಡ್ತಾರೆ. ಬಲವಂತವಾಗಿ ನಟಿ ಹಿಂದೆ ಓಡಾಡ್ತಾ ಇದ್ರು ಅರವಿಂದ್ ವೆಂಕಟರೆಡ್ಡಿ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಲೊಕೇಶನ್ ಟ್ರ್ಯಾಕ್ ಮಾಡ್ತಾ ಇದ್ರು ಆರೋಪಿ. ಅಂದ್ರೆ ಎಲ್ಲಿಗೆ ಹೋಗ್ತಾ ಇದ್ದಾರೆ, ಎಲ್ಲಿಗೆ ಬರ್ತಾ ಇದ್ದಾರೆ, ಅಲ್ಲಿಗೆ ಇವರು ಮುಂಚೆನೆ ತೆರಳ್ತಾ ಇದ್ರು ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ಸ್ಟಾದಲ್ಲಿ ಮಾರ್ಫ್ ಮಾಡಿದ್ದಂತಹ ಕೆಲವು ಫೋಟೋಗಳನ್ನು ಕೂಡ ಪೋಸ್ಟ್ ಮಾಡ್ತಾ ಇದ್ದ. ಇದರಿಂದಾಗಿ ನಟಿಗೆ ಅವಮಾನ ಮಾಡೋದಕ್ಕೂ ಕೂಡ ಯತ್ನ ಮಾಡಿದ್ದ. ಮನೆ ಬಳಿಯಲ್ಲಿ ಹುಡುಗರನ್ನ ಕಳಿಸಿ ನಟಿಯ ತಂದೆ ತಾಯಿಗೆ ಬೆದರಿಕೆ ಕೂಡ ಹಾಕಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ತಮ್ಮನನ್ನ ಕೊಲೆ ಮಾಡೋದಾಗಿ ಹೆದರಿಸಿದ್ದ ಆರೋಪಿ ಅಂತ ಪ್ರಕರಣ ದಾಖಲು ಮಾಡಿದ್ದಾರೆ. ಬಲವಂತದಿಂದ ಸಂಬಂಧ ಇಟ್ಟುಕೊಳ್ಳುವಂತೆ ಕಿರುಕುಳ ಕೊಡ್ತಾ ಇದ್ರು ಅನ್ನೋ ಆರೋಪ ಕೇಳಬಂದಿದೆ. 2024ರ ಏಪ್ರಿಲ್ ತಿಂಗಳಲ್ಲಿ ಅರವಿಂದ್ ಕಿರುಕುಳ ತೀವ್ರವಾಗಿ ಹೆಚ್ಚಳವಾಗಿತ್ತು. ಮಾನಸಿಕವಾಗಿ ದೈಹಿಕವಾಗಿ ಕಿರುಕುಳವನ್ನ ತಾಳಲಾಗದೆ ನಟಿ ಒದ್ದಾಡಿ ಹೋಗಿದ್ರಂತೆ. ನಾಳೆ ಬೆಳಗ್ಗೆ ನಿನ್ನ ಜೊತೆ ಮದುವೆ ಆಗ್ತೀನಿ ಅಂತ ಭಯ ಕೂಡ ಮೂಡಿಸಿದ್ದ. ಇದೇ ವೇಳೆ 100 ಮಾತ್ರೆಗಳನ್ನ ನುಂಗಿ ನಟಿ ಆತ್ಮಹತ್ಯೆಗೆ ಯತ್ನ ಮಾಡಿದ್ರು. ಆಸ್ಪತ್ರೆಯಲ್ಲಿ ಇದ್ದ ವೇಳೆಯೂ ಕೂಡ ನಟಿಗೆ ಬೆದರಿಕೆ ಹಾಕಿದ್ರಂತೆ. ಐಸಿಯುನಲ್ಲಿ ನಟಿಗೆ ಏಕಾಏಕಿ ಹಲ್ಲೆ ಮಾಡಿ ಹಿಂಸೆ ಕೂಡ ಕೊಟ್ಟಿದ್ದಾನಂತೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ RR ನಗರ ಠಾಣೆಗೆ ನಟಿ ದೂರು ಕೊಟ್ಟಿದ್ರು. ಆದರೂ ಕೂಡ ಕ್ರಮನೇ ಕೈಗೊಳ್ಳದೆ RR ನಗರ ಠಾಣೆ ಪೊಲೀಸರು ನಿರ್ಲಕ್ಷ್ಯ ವಹಿಸಿದ್ರು. ಇದರಿಂದ ಪೊಲೀಸರ ಮೇಲೆಯೇ ಆರೋಪ ಕೂಡ ಮಾಡಿದ್ರು ನಟಿ. ಪ್ರಕರಣ ದಾಖಲು ಮಾಡಿದ್ರು ಕೂಡ ಅರೆಸ್ಟ್ ಮಾಡಿಲ್ಲ, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಮುಂದಾಗಿಲ್ಲ ಅಂತ ಆರೋಪ ಮಾಡಿದ್ರು. ಇದರಿಂದಾಗಿ ಗೋವಿಂದರಾಜ ಪೊಲೀಸ್ ಠಾಣೆಗೆ ಒಂದು ದೂರು ವರ್ಗಾವಣೆ ಆಗುತ್ತೆ. ಈ ದೂರು ಇವತ್ತು ಬೆಳಗಿನ ಜಾವ 4 ಗಂಟೆಗೆ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಆರೋಪಿ Aravind Venkatesh Reddy ಏನಿದ್ದಾನೆ ಆತನನ್ನು ಅರೆಸ್ಟ್ ಮಾಡಿ ಇದೀಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಮುಂದಾಗ್ತಾ ಇದ್ದಾರೆ. ಇನ್ನು ಕಿರುಕುಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರವಿಂದ್ ವೆಂಕಟ್ ರೆಡ್ಡಿಯನ್ನು ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ರಮೇಶ್ ಎಂಬ ಏನು ಆರೋಪಿ ಇದ್ದಾನೆ, ಆತ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ ಅಂತ ನಟಿಯೊಬ್ಬರು ದೂರು ದಾಖಲು ಮಾಡಿದ್ದಾರೆ. ಇದೀಗ ಅವರನ್ನು ಅರೆಸ್ಟ್ ಕೂಡ ಮಾಡಲಾಗಿದೆ. ಏನಿದು ಪ್ರಕರಣ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಸಂತೋಷ್, ಏನು ಸಿನಿಮಾ ನಿರ್ಮಾಪಕ ಮತ್ತು ಬಳ್ಳಾರಿ ಟಸ್ಕರ್ಸ್ ಏನು ಕ್ರಿಕೆಟ್ ತಂಡ ಏನಿದೆ ಅದರ ಮಾಲೀಕ ಆಗಿರುವಂತ ಅರವಿಂದ್ ಇದ್ದಾನೆ. ಈತ 2021ರಲ್ಲಿ ಪರಿಚಯ ಆದಂತ ಸುಮಾರು 9 ಸಿನಿಮಾಗಳಲ್ಲಿ ನಟನೆ ಮಾಡಿರುವಂತ ನಟಿ ಕಮ್ ಸಂತ್ರಸ್ತೆ ಏನಿದ್ದಾಳೆ, ಈಕೆಗೆ ಕಿರುಕುಳವನ್ನು ಕೊಡ್ತಿದ್ದ, ಆಕೆ ಜೊತೆಗೆ ಅನುಚಿತವಾಗಿ ವರ್ತನೆಯನ್ನ ಮಾಡುವಂಥದ್ದು, ಬೆದರಿಕೆಯನ್ನು ಹಾಕುವಂಥದ್ದು, ಮತ್ತು ಆಕೆಯನ್ನ ಮದುವೆ ಆಗ್ತೀನಿ ಅಂತೇಳಿ ಬಲವಂತವಾಗಿ ಅಕ್ರಮವಾಗಿ ಸಂಬಂಧವನ್ನು ಇಟ್ಕೊ ಅಂತ ಹೇಳಿ ಆರೋಪವನ್ನು ಮಾಡ್ತಿದ್ದ ಅನ್ನೋ ಮಾಹಿತಿಗಳಿರುವಂಥದ್ದು. ಈ ಬಗ್ಗೆ ಹಿಂದೆ ಕೂಡ ಆಕೆ ಏನು ಈತನ ಕಿರುಕುಳ ತಾಳಲಾರದೆ ಕೂಡ ಏನು ಆತ್ಮಹತ್ಯೆ ಕೂಡ ಈಕೆ ಪ್ರಯತ್ನ ಪಟ್ಟಿರ್ತಾಳೆ. ಇದಾದ ನಂತರ ಈ ಬಗ್ಗೆ ದೂರು ದಾಖಲಾಗುತ್ತೆ. ದೂರನ್ನು RR ನಗರ ಪೊಲೀಸ್ ಠಾಣೆಗೆ ಏನು ಕೊಡ್ಲಾಗುತ್ತೆ. ಅಲ್ಲಿ NCR ದಾಖಲಾದ್ರೂ ಕೂಡ ಸರಿಯಾದ ರೀತಿ ತನಿಖೆ ನಡೆದಿರೋದಿಲ್ಲ ಅನ್ನೋ ಆರೋಪಗಳಿರುವಂತದ್ದು. ಅದರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಮತ್ತೆರಡು ಬಾರಿ ದೂರುಗಳಾಗುತ್ತೆ. ಈತ ಪದೇ ಪದೇ ಆಕೆಗೆ ಕಿರುಕುಳವನ್ನು ಕೊಡುವಂಥದ್ದು, ನಿಮ್ಮ ಮನೆಗೆ ಬರ್ತೀನಿ, ಅವ್ರ ತಂದೆ ತಾಯಿಗೆ ಬಳಿ ಹೋಗಿ ಹಣಕಾಸನ್ನು ಕೇಳುವಂಥದ್ದು, ತಮ್ಮನನ್ನ ಕೊಲೆ ಮಾಡ್ತೀನಿ ಅಂತ ಹೇಳುವಂಥದ್ದು, ಈಗ ಬೇರೆ ಬೇರೆ ಹಂತ ಹಂತವಾಗಿ ಕೊಲೆ ಬೆದರಿಕೆಗಳು, ಅದರ ಜೊತೆಗೆ ಅಕ್ರಮವಾಗಿ ಲೈಂಗಿಕ ಸಂಬಂಧವನ್ನು ಇಟ್ಕೊಳ್ಳಬೇಕು ಅಂತ ಹೇಳಿ ಆಕೆಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಾಕಷ್ಟು ಕಿರುಕುಳವನ್ನು ಕೊಟ್ಟಿದ್ದ ಅಂತ ಹೇಳಿ ಆಕೆ ಆರೋಪವನ್ನು ಮಾಡಿರುವಂತದ್ದು. ಈ ಸಂಬಂಧ ಏನು ಯಾವಾಗ ಪ್ರಕರಣದ ತನಿಖೆ ಸರಿಯಾದ ರೀತಿ ನಡೆಯೋದಿಲ್ಲೋ ಅದನ್ನು ಗೋವಿಂದರಾಜನಗರ ಪೊಲೀಸ್ ಠಾಣೆಗೆ ಪ್ರಕರಣವನ್ನ ಒಂದು ವರ್ಗಾವಣೆಯನ್ನು ಮಾಡಲಾಗುತ್ತೆ. ಅಲ್ಲಿನ ಇನ್ಸ್ಪೆಕ್ಟರ್ ಆಗಿರುವಂತಹ ಸುಬ್ರಹ್ಮಣ್ಯ ಏನಿದ್ದಾರೆ ಸದ್ಯ ಪ್ರಕರಣ ದಾಖಲು ಮಾಡಿಕೊಂಡು ಇವತ್ತು ಬೆಳಗ್ಗೆ ಏನು ಲುಕೌಟ್ ನೋಟಿಸ್ ಅನ್ನ ಈ ಹಿಂದೆ ಹೊರಡಿಸಿರ್ತಾರೆ. ಸೊ ಆರೋಪಿ ಏನು ಬೇರೆ ಬೇರೆ ರಾಜ್ಯಗಳಲ್ಲಿ ಓಡಾಡ್ಕೊಂಡಿರ್ತಂತೆ ಶ್ರೀಲಂಕಾಕ್ಕೆ ಹೋಗಿದ್ದು, ಅಲ್ಲಿಂದ ವಾಪಸ್ ಬರುವಂತ ಸಂದರ್ಭದಲ್ಲಿ ಇವತ್ತು ಬೆಳಗಿನ ಜಾವ 4 ಗಂಟೆಗೆ ಆತನ ಬಂಧನವನ್ನು ಮಾಡಿರುವಂತದ್ದು. ಬಂಧಿಸಿರುವಂತ ಪೊಲೀಸರು ವಿಚಾರಣೆಯನ್ನು ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಒಂದಿಷ್ಟು ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಾ ಇರುವಂತದ್ದು. ಅಂದ್ರೆ ಇಬ್ಬರಿಗೂ ಮೊದಲಿಂದನೂ ಪರಿಚಯ ಇದ್ದಿದ್ದಿರ್ಬೋದು, ಇಬ್ಬರ ನಡುವೆ ಒಡನಾಟ ಇದ್ದಿದ್ದಿರ್ಬೋದು, ಎಲ್ಲಾ ಮಾಹಿತಿಗಳು ಕೂಡ ಬಹಿರಂಗಗಳಾಗ್ತಾ ಇದೆ. ಸೊ ಪೊಲೀಸರ ತನಿಖಾ ನಂತರ ಇದರ ಸತ್ಯಾಸತ್ಯತೆ ಹೊರಬರಬೇಕಾಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ.